Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ತಂತ್ರ. ಸ್ನೇಹಿತರೆ, ಇವತ್ತೊಂದು ವಿಶೇಷ ಟೆಕ್ನಿಕನ್ನು ತಂದಿದ್ದೀನಿ. ಏನು ಅಂದರೆ ಪ್ರೀತಿ ಆಕರ್ಷಣೆಗಾಗಿ ಓಕಲ್ಟ್ ತಂತ್ರ. ಸ್ನೇಹಿತರೆ, ನಿನ್ನೆನೂ ಕೂಡ ಅದೇ ವಿಷಯದ ಬಗ್ಗೆ ಮಾತಾಡಿದ್ದೆ, ಓಕಲ್ಟ್ ಮಂತ್ರದ ಬಗ್ಗೆ. ತಕ್ಷಣ ಕಾಲ್ ಮಾಡೋದಕ್ಕೆ ಓಕಲ್ಟ್ ಮಂತ್ರದ ಬಗ್ಗೆ ಮಾತಾಡಿದ್ದೆ. ಸ್ನೇಹಿತರೆ, ಅದನ್ನು ಎಷ್ಟು ಜನ ಮಾಡ್ತಿದ್ರೋ ಮಾಡಿದಿರೋ ನನಗಂತೂ ಗೊತ್ತಿಲ್ಲ. ಖಂಡಿತವಾಗ್ಲೂ ಸ್ನೇಹಿತರೆ, ಅದೇ ಥರದ ಇದು ಕೂಡ ಪವರ್ಫುಲ್ ತಂತ್ರ. ಈ ತಂತ್ರವನ್ನು ಯಾವ ವಿಷಯಕ್ಕೆ ಬಳಸ್ಬೋದು ಸ್ನೇಹಿತರೆ? ಇದು ತುಂಬ ಪವರ್ಫುಲ್ ತಂತ್ರ ಆಗಿರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಪ್ರೀತಿಯ ಭಾವನೆ ತುಂಬ ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಒಳ್ಳೆಯ ಉದ್ದೇಶಕ್ಕೆ ನೀವು ಇದನ್ನು ಬಳಸ್ಬೋದು. ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ಏನಾಗುತ್ತೆ? ರಿಸಲ್ಟ್ ಬರಲ್ಲ. ಜೊತೆಗೆ ರಿಟರ್ನ್ ಏನಾದರೂ ನಿಮಗೆ ತೊಂದರೆ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನಸ್ಸಲ್ಲಿ ಒಳ್ಳೆಯ ಭಾವನೆ ಇದ್ದರೆ, ಒಳ್ಳೆಯ ಪ್ರೀತಿ ಇದ್ದರೆ ಖಂಡಿತ ಇದನ್ನು ನೀವು ಬಳಸ್ಬೋದು. ಸ್ನೇಹಿತರೆ, ಪ್ರೀತಿ ಆಕರ್ಷಣೆಗೆ ಈ ಒಕಲ್ಟ್ ತಂತ್ರವನ್ನು ಯಾವ ರೀತಿ ಅಂದರೆ ಯಾವ್ಯಾವ ವಿಷಯಕ್ಕೆ ಯಾವ್ಯಾವ ಉದ್ದೇಶಕ್ಕೆ ಬಳಸ್ಬೋದು ಸ್ನೇಹಿತರೆ? ಇದು ದೂರ ಆಗಿರ್ತಾರೆ ಗೊತ್ತಾ, ಜಗಳ ಆಡಿಕೊಂಡು ಬೇಜಾರು ಮಾಡಿಕೊಂಡು ಕೋಪ ಮಾಡಿಕೊಂಡು ದೂರ ಇರ್ತಾರಲ್ಲ, ಅಂಥ ಪ್ರೀತಿ ಮಾಡುವಂಥ ವ್ಯಕ್ತಿಗಳು ನಿಮಗೆ ವಾಪಸ್ ಸಿಗೋ ಥರ ಆಗುತ್ತೆ. ಅವರು ನಿಮಗೆ ದೂರ ಇದ್ದು ಫೋನ್ ಮಾಡದೇ ಇದ್ದರೆ ಅವರ ಮನಸ್ಸಲ್ಲಿ ಒಂದು ಫೀಲಿಂಗ್ ಬರುತ್ತೆ, ನಾನು ಏನೋ ಮಿಸ್ ಮಾಡ್ಕೋತಾ ಇದ್ದೀನಿ, ನಾನು ಅವ್ರ ಜೊತೆ ಮಾತಾಡಬೇಕು, ನಾನು ಅವ್ರನ್ನ ನೋಡಬೇಕು, ಈ ರೀತಿಯಲ್ಲಿ ಫೀಲಿಂಗ್ ಬರುತ್ತೆ, ಸರಿನಾ? ಅವರು ನಿಮಗೆ ಫೋನ್ ಮಾಡೋ ಹಾಗೆ ಆಗುತ್ತೆ. ದೂರದಲ್ಲಿರುವಂಥ ವ್ಯಕ್ತಿಗಳ ಕೋಪವನ್ನು, ಅಸೂಯೆಯನ್ನು ಅದು ನಿವಾರಣೆ ಮಾಡುತ್ತೆ, ಸರಿನಾ? ನಿಮ್ಮ ಪಾರ್ಟ್ನರು ನಿಮ್ಮ ಮೇಲೆ ಕೋಪ ಬೇಜಾರು ಏನಾದರೂ ಇಟ್ಕೊಂಡಿತ್ತು ಅಂತಂದರೆ ಅದನ್ನು ಅದು ನಿವಾರಣೆ ಮಾಡುತ್ತೆ. ಸ್ನೇಹಿತರೆ, ಇದು ಹಳೇ ಪ್ರೀತಿಯನ್ನು, ದೂರ ಆಗಿರುವಂಥ ಪ್ರೀತಿಯನ್ನು ಮತ್ತೆ ಹತ್ತಿರ ತರೋದಕ್ಕೆ ಪ್ರಯತ್ನ ಮಾಡುತ್ತೆ. ಸ್ನೇಹಿತರೆ, ಅವರೇನಾದರೂ ಬೈ ಚಾನ್ಸ್ ಬಾರ್ಡರ್ ದಾಟಿ ಆಚೆ ಹೋಗಿದ್ದರೆ, ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ಹೊರಗಡೆ ಹೋಗಿ ಒಂಟಿಯಾಗಿದ್ದರೆ ಪರವಾಗಿಲ್ಲ, ಅವ್ರ ಲೈಫಲ್ಲಿ ಬೇರೆ ಯಾರಾದರೂ ಇತ್ತು ಅಂತಂದರೆ ನೀವು ಈ ಥರ ತಂತ್ರಗಳನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಅದರಿಂದ ರಿಸಲ್ಟ್ ಬರುತ್ತೋ ಬರಲ್ವೋ ನಿಮ್ಮ ಮನಸ್ಸಿಗಂತೂ ತುಂಬ ನೋವಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಂಥವ್ರನ್ನ ನೆನೆಸ್ಕೊಂಡು ನೀವು ಮತ್ತೆ ಮಾಡೋಕ್ಕೆ ಹೋಗಬೇಡಿ. ಬೈ ಚಾನ್ಸ್ ಅವರು ಒಂಟಿಯಾಗಿತ್ತು ಅಂತಂದರೆ, ಲೈಫಲ್ಲಿ ಕಷ್ಟ ಅನುಭವಿಸ್ತಾ ಇದ್ದರೆ, ಒಂಟಿಯಾಗಿದ್ದರೆ, ಸರಿನಾ? ಆ ರೀತಿ ಏನಾದ್ರು ಇದ್ದರೆ ಟ್ರೈ ಮಾಡಿ, ಸರಿನಾ? ಏನಾದರೂ ಅವ್ರಿಗೆ ಮದುವೆ ಗಿದ್ವೆ ಆಗಿತ್ತು ಅಂತಂದಾಗ ಮಾಡೋಕ್ಕೆ ಹೋಗಬೇಡಿ. ಇದು ಟೆಲಿಪತಿ ಥರ ಕೆಲಸ ಮಾಡುತ್ತೆ. ಹೇಗೆ? ಮನಸ್ಸಿಂದ ಮನಸ್ಸಿಗೆ ಕನೆಕ್ಷನ್ ಆಗುತ್ತೆ. ನಿಮ್ಮ ಮನಸ್ಸಲ್ಲಿರುವಂಥ ಫೀಲಿಂಗ್ಸನ್ನು ನೀವು ಈಸಿಯಾಗಿ ಟೆಲಿಪತಿ ಮೂಲಕ ಅವ್ರಿಗೆ ಕಳಿಸ್ಬೋದು. ನಿಮ್ಮ ಮನಸ್ಸಲ್ಲಿರುವಂಥ ಭಾವನೆಯನ್ನು ನೀವು ಕಳಿಸ್ಬೋದು. ಟೆಲಿಪತಿ ಸಂಪರ್ಕವನ್ನು ಇದು ಸ್ಟ್ರಾಂಗ್ ಮಾಡುತ್ತೆ, ಸರಿನಾ? ಇದನ್ನು ನೀವು ಮಾಡೋದ್ರಿಂದ ನೀವು ಅವರ ಕನಸಿನಲ್ಲಿ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಅವರು ಕೂಡ ನಿಮ್ಮ ಕನಸಿನಲ್ಲಿ ಬರ್ತಾರೆ, ನೀವು ಅವರ ಕನಸಿನಲ್ಲಿ ಹೋಗ್ಬೋದು. ಸಬ್ಕಾನ್ಷಿಯಸ್ ಮೈಂಡಿಗೆ ನೀವು ನಿಮ್ಮ ಫೀಲಿಂಗ್ಸನ್ನು ಕಳಿಸ್ಬೋದು, ಸರಿನಾ? ಇದನ್ನು ನೈಟ್ ಟೈಮ್ ಮಾಡೋದ್ರಿಂದ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ನಿಮ್ಮ ಫೀಲಿಂಗ್ಸನ್ನು, ನಿಮ್ಮ ಪ್ರೀತಿಯನ್ನು ಕಳಿಸ್ಬೋದು. ಸ್ನೇಹಿತರೆ, ಇದು ಪ್ಯೂರ್ ಲವ್ ಇರೋವಂಥವ್ರು ಮಾತ್ರನೇ ಟ್ರೈ ಮಾಡಬೇಕು. ಬಲವಂತಕ್ಕೆ ವಶೀಕರಣ ಆಗೋದಿಲ್ಲ. ಇದು ವಶೀಕರಣ ಅಲ್ಲ. ನಿಮ್ಮ ಪ್ರೀತಿಯ ಬಾಂಧವ್ಯವನ್ನು ನೀವು ಸರಿ ಮಾಡ್ಕೊಳ್ಳೋಕೆ ಅಂತ ಮಾಡ್ತಾ ಇರೋಂಥ ವಿಶೇಷ ತಂತ್ರ, ಸರಿನಾ? ವಶೀಕರಣ ಅಂದ ತಕ್ಷಣ ಎಲ್ಲ ಅಲ್ಲಿಗೆ ಹೋಗ್ಬಿಡ್ಬೇಡಿ. ನಾವೇ ಹೇಳಿದ ತಕ್ಷಣ ಕೇಳ್ಬಿಡ್ತಾರೆ, ನಾವೇನು ಹೇಳ್ದಂಗೂ ಆಗ್ಬಿಡುತ್ತೆ, ಈ ಥರ ಎಲ್ಲ ಮೈಂಡಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ. ಈ ರೀತಿಯಲ್ಲಿ ಯಾವುದೇ ವಶೀಕರಣ ಕೆಲಸ ಮಾಡಲ್ಲ. ಆಲ್ಮೋಸ್ಟು ಪ್ರಪಂಚದಲ್ಲಿ ಎಲ್ಲೋ ಅಪರೂಪ ನಿಜವಾಗ್ಲೂ ವಶೀಕರಣ ಮಾಡಿ ತಟ್ಟಂತ ಅವ್ರು ನಿಮ್ಗೆ ಹೇಳ್ದಂಗೆ ಕೇಳೋ ಥರ ಮಾಡುವಂಥ ಸಾಧು ಸಂತರು, ವಶೀಕರಣ ಮಾಡುವಂಥ ಮಹಾಪುರುಷರು ಇರೋದು ಎಲ್ಲೋ ಒಂದೊಂದು ಕಡೆ ಅಪರೂಪ. ಅಂಥವರು ಸಿಕ್ಕೋದಿಲ್ಲ.
Uh-oh.
ನಾವು ಅಲ್ಪ ಸ್ವಲ್ಪ ನಮಗೆ ತಿಳಿದಿರುವಂಥ ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀವಿ ಅಷ್ಟೇ. ಇದು ವಶೀಕರಣ ಅಲ್ಲ. ನಿಮ್ಮ ಮನಸ್ಸಲ್ಲಿರುವಂಥ ಪ್ರೀತಿ ಬಾಂಧವ್ಯವನ್ನು ನೀವು ಆಕರ್ಷಣೆ ಮಾಡೋದು, ಅದನ್ನು ಆ ರೀತಿ ವಶೀಕರಣ ಅಂತೀವಿ ಹೊರತು ಇದನ್ನು ತಕ್ಷಣದಲ್ಲಿ ಏನು ಬೇಕಾದ್ರೂ ಆಗೋಗುತ್ತೆ ಅನ್ನೋ ಫೀಲಿಂಗ್ಸ್ ಅಂತೂ ಇಟ್ಕೊಳ್ಳೋಕ್ಕೆ ಹೋಗ್ಬಿಡಿ, ಸರಿನಾ? ನಿಮ್ಮ ಮನಸ್ಸಲ್ಲಿ ನಿಜವಾಗ್ಲೂ ಪ್ರೀತಿ ಇತ್ತು ಅಂದರೆ, ನಿಜವಾಗ್ಲೂ ಬಾಂಧವ್ಯ ಇತ್ತು ಅಂತಂದರೆ ನೀವು ಈ ಆಕರ್ಷಣಾ ತಂತ್ರದ ಮೂಲಕ ನಿಮ್ಮ ಪ್ರೀತಿಯನ್ನು ನೀವು ಈಡೇರಿಸ್ಕೋಬೋದು. ಸ್ನೇಹಿತರೆ, ಇದು ಒಂದು ಪವರ್ಫುಲ್ ಓಕಲ್ಟ್ ತಂತ್ರ. ನೀವು ತಕ್ಷಣದಲ್ಲಿ ರಹಸ್ಯವಾಗಿರುವಂಥ ಈ ತಂತ್ರವನ್ನು ನೀವು ಮಾಡಬೇಕು ಅಂತಂದರೆ, ಇದರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬೇಕು ಅಂತಂದರೆ ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಬನ್ನಿ ಈಗ ಈ ಓಕಲ್ಟ್ ತಂತ್ರ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಏನೇನು ಬೇಕು ಫಸ್ಟ್ ಅದನ್ನು ಹೇಳ್ಬಿಡ್ತೀನಿ. ಇದಕ್ಕೆ ಬೇಕಾಗಿರೋದು ಒಂದು ದೀಪ, ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರು ಅಥವಾ ಅವರ ಫೋಟೋ, ಸರಿನಾ? ಒಂದು ಹೂವು, ಕೆಂಪು ಹೂವು, ಸರಿನಾ? ಇಷ್ಟನ್ನು ನೀವು ತಯಾರು ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಮಾತಾಡ್ತಾ ಮಾತಾಡ್ತಾ ನನಗೆ ಅಭ್ಯಾಸ ಫಲ ಸರಿನಾ ಸರಿನಾ ಅನ್ನೋದು ನೀವು ಅದನ್ನು ತುಂಬಾ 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 ಆಡ್ಕೋತಾ ಇದ್ದೀರಾ ಅಂತ ನಂಗೆ ಅನಿಸುತ್ತೆ. ನನ್ನ ಹತ್ರ ಅನ್ನೋದ್ರಿಂದ ನಿಮ್ಗೆ ಏನಾದ್ರು ಬೇಜಾರಾದರೆ, ಕೇಳಿ ಕೇಳಿ ಬೇಜಾರಾದರೆ ದಯವಿಟ್ಟು ನನಗೆ ಕ್ಷಮಿಸಿ, ಸರಿನಾ? ಅದು ಮತ್ತೆ ಮತ್ತೆ ಬರ್ತಾ ಇರುತ್ತೆ, ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ, ಅದು ಅಭ್ಯಾಸ ನನಗೆ ಅಷ್ಟೇ, ಆಯಿತಾ?
Oh my god.
ಸ್ನೇಹಿತರೆ, ಇದನ್ನು ನೀವು ಯಾವ ದಿನ ಶುರು ಮಾಡಬೇಕು? ಇದನ್ನು ನೀವು ಶುಕ್ರವಾರ ಮತ್ತು ಸೋಮವಾರದ ದಿನ ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಯಾವ ಟೈಮಲ್ಲಿ? ಇದನ್ನು ರಾತ್ರಿ 9ರಿಂದ 11 ಗಂಟೆಯ ಒಳಗೆ ನೀವು ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರವನ್ನು ಹೇಗೆ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಕೇಳಿ. ಇದನ್ನು ನೀವು ಮಾಡಬೇಕಾದ್ರೆ ನಿಮ್ಮ ಮನಸ್ಸು ಫಸ್ಟ್ ಶುದ್ಧವಾಗಿರಬೇಕು. ನೀವು ಆ ದಿನ ಸ್ನಾನ ಮಾಡಿರಬೇಕು, ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ನೀವು ತಲೆಯಲ್ಲಿ ಯಾವುದೇ ಥರದ ಹುಳವನ್ನು ಬಿಟ್ಕೊಳಕ್ಕೆ ಹೋಗಬೇಡಿ, ಆಯಿತಾ? ನೀವು ಮನಸ್ಸಲ್ಲಿ ಏನೂ ಕೂಡ ನೆಗೆಟಿವಿಟಿಯನ್ನು ಇಟ್ಕೋಬೇಡಿ. ನೀವು ಇದನ್ನು ಮಾಡಬೇಕಾದ್ರೆ ರಾತ್ರಿ 9ರಿಂದ 11 ಗಂಟೆ ಒಳಗಡೆ ಯಾವುದಾದ್ರೂ ಒಂದು ಸೇಫ್ ಆಗಿರುವಂಥ ನಿಶ್ಶಬ್ದ ಕೋಣೆಯಲ್ಲಿ ಕೂತ್ಕೊಳ್ಳಿ, ಆಯಿತಾ? ಸ್ವಚ್ಛವಾದ ಬಟ್ಟೆಯನ್ನು ಹಾಕೊಂಡು ಕೂತ್ಕೋಬೇಕು, ಸರಿ? ನೀವು ನಿಮ್ಮ ಪ್ರೀತಿಯ ವ್ಯಕ್ತಿಯ ಫೋಟೋವನ್ನು ಇಟ್ಕೊಂಡಿರ್ತೀರಾ, ಇಲ್ಲ ಹೆಸರು ಬರೆದಿರುವಂಥ ಕಾಗದವನ್ನು ಇಟ್ಕೊಂಡಿರ್ತೀರಾ. ನಿಮ್ಮ ಮುಂದೆ ಒಂದು ದೀಪ ಹಚ್ಕೊಂಡಿರ್ತೀರಾ. ಅದೇ ದೀಪದ ಮುಂದೆ ನೀವು ಅವರ ಫೋಟೋವನ್ನು ಇಟ್ಟು ಫೋಟೋ ಮೇಲೆ ಒಂದು ಹೂವನ್ನು ಇಟ್ಟಿರ್ತೀರಾ. ಕೆಂಪು ಹೂವು, ಗುಲಾಬಿ ಅಥವಾ ದಾಸವಾಳ. ಇದನ್ನು ಇಟ್ಕೊಂಡು ನೀವು ಅವರ ಮುಖವನ್ನು ನೋಡಿಕೊಂಡು ನೀವು ವಿಜುವಲೈಸೇಷನ್ ಮಾಡಬೇಕಾಗತ್ತೆ, ಕಲ್ಪನೆ ಮಾಡಬೇಕಾಗತ್ತೆ. ಅವರು ನಿಮ್ಮನ್ನು ಮತ್ತೆ ಸಂಪರ್ಕಿಸ್ತಾ ಇದ್ದಾರೆ, ಅವರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ನೀವು ಕಲ್ಪನೆಯನ್ನು ಮಾಡಿಕೊಂಡು ಈಗ ನಾನು ಹೇಳ್ಕೊಡ್ತೀನಿ ಆ ಮಂತ್ರವನ್ನು 108 ಸಲ ಹೇಳಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಕಲೀಂ ಮಮ ವಶಂ ಅಗಚ್ಚ ಸ್ವಾಹ. ಓಂ ಹ್ರೀಂ ಕಲೀಂ ಮಮ ವಶಂ ಅಗಚ್ಚ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ 108 ಸಲ ಹೇಳಬೇಕು. ಕಲ್ಪನೆಯನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿರುವಂಥ ಕಲ್ಪನೆ ತುಂಬಾ ಸ್ಟ್ರಾಂಗಾಗಿ ಕೆಲಸ ಮಾಡುತ್ತೆ. ನೀವು ಜಪ ಮುಗಿದ ಮೇಲೆ ಏನು ಮಾಡ್ತೀರಾ? ಫೋಟೋ ಮೇಲೆ ಇರುವಂಥ ಆ ಹೂವನ್ನು ನೀವು ಮಲಗುವಾಗ ನಿಮ್ಮ ತಲೆ ಅಡಿಯಲ್ಲಿ ಇಟ್ಕೊಂಡು ಮಲ್ಕೋಬೇಕು. ನೀವು ಹಾಗೆ ಮಾಡೋದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು, ನಿಮ್ಮ ಫೀಲಿಂಗ್ಸ್, ನಿಮ್ಮ ಭಾವನೆ ಆ ವ್ಯಕ್ತಿಯನ್ನು ಅದು ಕನೆಕ್ಟ್ ಮಾಡುತ್ತೆ, ಸರಿನಾ? ಆ ವ್ಯಕ್ತಿಯ ಸಬ್ಕಾನ್ಷಿಯಸ್ ಮೈಂಡನ್ನು ಅದು ಕನೆಕ್ಟ್ ಮಾಡುತ್ತೆ. ಅದರಿಂದ ಅವರು ನಿಮ್ಮ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಸ್ನೇಹಿತರೆ, ನೀವು ನಂಬಿಕೆ ಮತ್ತು ಕಾನ್ಸಂಟ್ರೇಷನಿಂದ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ದಿನದಲ್ಲೂ ಫಲ ಸಿಗುತ್ತೆ. ಅವರ ಮನಸ್ಸಿನಲ್ಲಿ ಬೇಜಾರು, ಕೋಪ ಏನಾದರೂ ಜಾಸ್ತಿ ಇತ್ತು ಅಂತಂದರೆ ಇದು 7 ದಿನದಲ್ಲಿ ರಿಸಲ್ಟ್ ಬರೋ ಚಾನ್ಸ್ ಇದೆ, ಸರಿನಾ? ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಈಗ ತಕ್ಷಣದಲ್ಲಿ ಇಮಿಡಿಯೇಟಾಗಿ ರಿಸಲ್ಟ್ ಬರಬೇಕು ಅಂದರೆ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ, ಸಣ್ಣ ಪುಟ್ಟ ಕೋಪ, ಬೇಜಾರು ಮಾಡ್ಕೊಂಡು ಏನಾದ್ರು ದೂರ ಇರುವಂಥ ವ್ಯಕ್ತಿಗಳಾದರೆ 3 ದಿನ ಇದನ್ನು ನಿಲ್ಲಿಸ್ದೇನೆ ಕರೆಕ್ಟಾಗಿ ಕ್ರಮವಾಗಿ ಮಾಡ್ಕೊಂಡು ಬನ್ನಿ. ಏನಾದರೂ ಕೋಪ, ಬೇಜಾರು ಏನಾದರೂ ಜಾಸ್ತಿ ಇತ್ತು ಅಂತಂದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇತ್ತು ಅಂತಂದರೆ, ನಿಮ್ಮ ಮೇಲೆ ಅವ್ರಿಗೆ ತುಂಬ ಬೇಜಾರಿತ್ತು ಅಂತಂದರೆ ಇದನ್ನು ಕಂಡೀಷನಾಗಿ 7 ದಿನ ಮಾಡಿ. ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ದೂರ ಆಗಿ ವರ್ಷಾನ್ಗಟ್ಟಲೆ ಆಗಿತ್ತು ಅಂತಂದರೆ, 3 ವರ್ಷ, 5 ವರ್ಷ, 10 ವರ್ಷ ಏನೋ ಅವರು ಅವ್ರ ಲೈಫಲ್ಲಿ ಬೇರೆ ಯಾರೂ ಬಂದಿಲ್ಲ ಅಂದರೆ, ಅಷ್ಟು ವರ್ಷ ಆಗಿನೂ ಅವರು ದೂರ ಇತ್ತು ಅಂತಂದರೆ, ನೀವು ಅವರನ್ನು ಸಂಪರ್ಕ ಮಾಡಬೇಕು ಅಂದರೆ ಇದನ್ನು ಕ್ರಮವಾಗಿ 21 ದಿನ ಮಾಡಬೇಕು. ನಿರಂತರ ಮಂತ್ರ ಜಪ ಮಾಡಿ, ಶ್ರದ್ಧೆಯಿಂದ ವಿಜುವಲೈಸೇಷನ್ ಮಾಡಿ, ಕರೆಕ್ಟಾಗಿ ಮಾಡಿ, ಖಂಡಿತವಾಗ್ಲೂ ರಿಸಲ್ಟ್ ಬರುತ್ತೆ. ಸ್ನೇಹಿತರೆ, ಪ್ರತಿದಿನ ಒಂದೊಂದು ಹೂವನ್ನು ಇಟ್ಕೋತೀರಲ್ವಾ, ಒಂದೊಂದು ಹೂವನ್ನು ನಿಮ್ಮ ತಲೆ ಹತ್ರ ಇಟ್ಕೊಂಡು ಮಲ್ಕೋತೀರ. ಆಮೇಲೆ ಮಾರನೇ ದಿನ ಎದ್ದು ಆ ಹೂವನ್ನು ತೊಗೊಂಡೋಗಿ ಯಾವ್ದಾದ್ರು ಗಿಡದ ಕೆಳಗಡೆ ಅಥವಾ ಹರಿಯೋ ನೀರಿದ್ದರೆ ಬಿಟ್ಬಿಡಿ, ಸರಿನಾ? ನೀವು ಮತ್ತೆ ಮಾರನೇ ದಿನ ಮಾಡುವಂಥ ತಂತ್ರದಲ್ಲಿ ಬಳಸೋ ಹೂವನ್ನು ಮತ್ತೆ ತಲೆ ಅಡಿನಲ್ಲಿ ಇಟ್ಕೊಂಡು ಮಲ್ಕೋಬೋದು. ಪ್ರತಿದಿನ ಹಾಗೆ ಮಾಡಿ. ದೀಪನ ನಾನು ಕರೆಕ್ಟಾಗಿ ಹೇಳ್ತೀನಿ, ಯಾವುದೇ ತಂತ್ರ ಮಾಡಿದ್ರು ನೀವು ಒಂದು ದಿನ ಅಲ್ಲದೆ ಕಂಟಿನ್ಯೂಸ್ ಆಗಿ 3 ದಿನ, 7 ದಿನ, 21 ದಿನ ಮಾಡಿದ್ರು ಪ್ರತಿದಿನ ಹೊಸ ದೀಪ ಅಂದರೆ ದೀಪವನ್ನು ತೊಳೆದು ಪ್ರತಿದಿನ ಬಳಸಿ. ಬತ್ತಿಯನ್ನು ಕೂಡ ಹೊಸದಾಗಿ ಹಾಕಬೇಕು, ಎಣ್ಣೆಯನ್ನು ಹೊಸದಾಗಿ ಹಾಕಬೇಕು. ಹಳೆ ಎಣ್ಣೆ ಮಿಕ್ಕೊಂಡಿತ್ತು ಅದನ್ನೇ ಹಾಕ್ಕೊಂಡಿದ್ದೀನಿ, ಹಳೆ ದೀಪ ಇತ್ತು ತೊಳೆದಿಲ್ಲ ಅದೇ ಇಟ್ಕೊಂಡಿದ್ದೀನಿ, ಬತ್ತಿನೂ ಕೂಡ ಹಳೆದೇ ಇಟ್ಕೊಂಡಿದ್ದೀನಿ ಅಂದರೆ ಅಲ್ಲಿ ನೆಗೆಟಿವಿಟಿ ಶುರು ಆಗುತ್ತೆ. ಆ ದೀಪ ಕೆಲಸ ಮಾಡುತ್ತೆ, ಆದರೆ ಹೇಳೋಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ, ಸರಿನಾ? ದೀಪ ಕರೆಕ್ಟಾಗಿದ್ದರೆ ದೀಪನೇ ಪವರನ್ನು ಎಳೆಯೋದು, ದೀಪವನ್ನೇ ಈ ತಂತ್ರದ ಮಂತ್ರದ ಶಕ್ತಿಯನ್ನು ಇನ್ನೂ ಜಾಸ್ತಿಯಾಗಿ ಮಾಡೋಕ್ಕೆ ಸಹಾಯ ಆಗೋದು. ಅದಕ್ಕೋಸ್ಕರ ದೀಪ ಮಾತ್ರ ಶುದ್ಧವಾಗಿರಬೇಕು. ಪ್ರತಿದಿನ ಹೊಸ ಎಣ್ಣೆ, ಹೊಸ ಬತ್ತಿಯನ್ನು ನೀವು ಬಳಸಬೇಕು. ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ನನ್ನ ವಾಟ್ಸಪ್ ಅಥವಾ Instagram ಲ್ಲಿ ನನಗೆ ಮೆಸೇಜ್ ಮಾಡಿ.
ಸ್ನೇಹಿತರೆ, ಮತ್ತೆ ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್, ತಂತ್ರಶಕ್ತಿಯ ವಿಡಿಯೋಗಳು ನಿಮಗೆ ಬೇಕು ಅಂದರೆ ನಮ್ಮ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.